ಅಂದ್ರೆ ಅಷ್ಟು ಅಭಿಮಾನದಿಂದ ಗಡ್ಕರಿಜಿ ಅವ್ರು ನೋಡೋಂಥ ಒಬ್ಬ ವ್ಯಕ್ತಿ ಬರುವಂಥ ಸಂದರ್ಭದಲ್ಲಿ ಸಂತೋಷ ಸ್ವಾಗತ ಮಾಡಿ ಗೌರವಾನ್ವಿತ ಮುಖ್ಯಮಂತ್ರಿಗಳು ಅತ್ಯಂತ ಪ್ರೀತಿಯಿಂದ ಆಮಂತ್ರಣ ಪತ್ರಿಕೆಯನ್ನು ಇಸ್ಕೊಂಡು ಇಸ್ಕೊಂಡಿದ್ದಾರೆ. ಒಳ್ಳೆ ಮಾತನಾಡಿದ್ದಾರೆ ನ್ಯಾಷನಲ್ ಹೈವೇ ಅಧಿಕಾರಿಗಳ ಹತ್ರ. ನಂತರ ಇದೇ ನಂತರ ವಿಚಾರಗಳು ಅವ್ರು ಏನ್ ಮಾತಾಡಿದೆ ಅಂತ ನಂಗೆ ಗೊತ್ತಿದೆ ನನಗೆ. ಹಾಗೆ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು ಅಂತ ಸಂತನದ ವ್ಯಕ್ತಿ ಅಲ್ಲ ಅವರು. ಅವರಾಗ್ಲಿ ಡಿ ಕೆ ಶಿವಕುಮಾರ್ ಆಗ್ಲಿ ಅವ್ರೆಲ್ಲರದ್ದು ಸಹಕಾರ ಇದೆ, ಅವರೆಲ್ಲ ಬರಬೇಕು ಅನ್ನೋದು ನಮ್ಮೆಲ್ಲರ ಅಪೇಕ್ಷೆ ಇತ್ತು. ಅತ್ಯಂತ ನೋವಾಗಿದೆ ಆ ಕಡೆ ಭಾಗದ ಜನರಿಗೆ. ಸ್ವತಃ ಗಡ್ಕರಿಜಿ ಅವ್ರಿಗೆ ನಿನ್ನೆ ನೋವು ಮಾಡಿಕೊಂಡ್ರು. ಒಬ್ಬ ಗೌರವಾನ್ವಿತ ಪಿ ಡಬ್ಲ್ಯೂ ಮಿನಿಸ್ಟ್ರು ಅವರ ಪ್ರತಿನಿಧಿಯಾಗಿ ಸಾಗರದವರೆಗೂ ಬಂದು ಪ್ರಹ್ಲಾದ್ ಜೋಶಿ ನನ್ನ ಎದುರಿಗೆ ಫೋನ್ ಮಾಡಿದ್ರು ಗೌರವಾನ್ವಿತ ಮಂತ್ರಿಗಳು, ಯಾರಿಗೆ, ಜಾರಕಿಹೊಳಿ ಸಾಹೇಬರಿಗೆ, ಸರ್ ಇನ್ನು ಹತ್ತು ನಿಮಿಷ ನೀವಿರೋ ಜಾಗದಲ್ಲಿ ನಾನು ಸೇರ್ಕೊಂತೀನಿ ಅಂತ ಹೇಳಿದ್ದಾರೆ. ಗೌರವಾನ್ವಿತ ಪಿ ಡಬ್ಲ್ಯೂ ಮಿನಿಸ್ಟ್ರು ಸಾಗರದವರೆಗೂ ಬಂದು ವಾಪಸ್ ಹೋದ್ರಲ್ಲ ಅಂತ ಒಬ್ಬ ಕೇಂದ್ರದ ಒಬ್ಬ ಮಂತ್ರಿಗಳಿಗೆ, ಅವರು ಕೂಡ ನಂಬರ್ ಆಫ್ ಟಿ ಪಿ ಇರುತ್ತೆ, ದೇಶದ ಟಿ ಪಿ ಇರುತ್ತೆ. ಗೌರವ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ವತಃ ಅವರ ಪ್ರತಿನಿಧಿಯಾಗಿ ಜಾರಕಿಹೊಳಿ ಸಾಹೇಬರಿಗೆ ಪಿ ಡಬ್ಲ್ಯೂ ಮಿನಿಸ್ಟರ್ಗೆ ಹೇಳದೆ ಅವ್ರು ಸಾಗರಕ್ಕೆ ಬರ್ತಾ ಇದ್ರ? ಕನ್ವಿನ್ಸ್ ಆಗಿದೆ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ. ಕನ್ವಿನ್ಸ್ ಆಗಿ ನಮ್ಮ ಗೌರವಾನ್ವಿತ ಪಿ ಡಬ್ಲ್ಯೂ ಮಿನಿಸ್ಟರ್ನ up to Sagara T P ಅವರೇ ಹೇಳಿದ್ದಾರೆ. ಸ್ವಲ್ಪ ಕಮ್ಯುನಿಕೇಶನ್ ಗ್ಯಾಪ್ ಆಗಿದೆ, ಅವ್ರ ಅವ್ರದ್ದು ಆಲ್ರೆಡಿ ಬಾಗಲಕೋಟೆ ಕಾರ್ಯಕ್ರಮ ಫಿಕ್ಸ್ ಆಗಿದೆ, ಅವ್ರ ಪರವಾಗಿ ನಾನು ಬರ್ತಾ ಇದ್ದೇನೆ ಅಂತ ಹೇಳಿ ಅವರೇ ಹೇಳ್ಕೊಂಡು ಬಂದು ಯಾರ್ದೋ ಹಿತ್ತಾಳೆ ಕಿವಿಯ ಮಾತನ್ನ ಕೇಳ್ಕೊಂಡು ವಾಪಸ್ ಹೋಯ್ತು ಹೋದ್ರಲ್ಲ. ಇನ್ನೂ ಮುಜುಗರ ಅಂದ್ರೆ ಒಂದೊಂದು ಕಾಲಿಗೆ ಫೋನ್ ಬರುತ್ತೆ, ಸರ್ ಎ ಡಬ್ಲ್ಯೂ ಫೋನ್ ಮಾಡ್ತಾರೆ, ಡಬಲ್ ಇ ಫೋನ್ ಮಾಡ್ತಾರೆ, ಸರ್ ಸರ್ಕಾರ ವಾಪಸ್ ಬರ್ಲಿಕ್ಕೆ ಹೇಳಿದ್ದಾರೆ ಅಂದ್ರು.